Agni, forever on fire.
bjp ಯಲ್ಲಿ ಮುಂದುವರೆದ ಬಣ ಜಟಾಪಟಿ. ಪಕ್ಷ ಹಾಗೂ ಅಧ್ಯಕ್ಷರ ಮನವಿಗೆ ಭಿನ್ನರ ಬಳಗ don't care ಅಂತಿದೆ. ನಾಳೆಯಿಂದ ವಕ್ಫ್ ವಿಚಾರಕ್ಕೆ ಹೋರಾಟಕ್ಕೆ ಇಳಿಯೋದಕ್ಕೆ ರೆಬಲ್ಸ್ ಟೀಮ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ವಕ್ಫ್ ಸಮಸ್ಯೆ ಪೀಡಿತ ಜಿಲ್ಲೆಗಳಲ್ಲಿ ಭಿನ್ನರ ಬಳಗ ಪ್ರವಾಸವನ್ನ ಕೈಗೊಳ್ಳಲಿದೆ. ಒಂದು ತಿಂಗಳು ಪ್ರವಾಸವನ್ನ ಕೈಗೊಂಡು ವರದಿಯನ್ನ ಸಿದ್ಧಪಡಿಸಲಿದೆ ಟೀಮು. ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ಒಂದು ಪ್ರವಾಸವನ್ನ ಮಾಡೋದಕ್ಕೆ ನಿರ್ಧರಿಸಲಾಗಿದೆ. ವಕ್ಫ್ ಕ್ರೆಡಿಟ್ ಪಡೆಯುವುದಕ್ಕೆ ರೆಡಿಯಾಗಿದ್ದಾರೆ ರಾಜ್ಯ bjp ನಾಯಕರು. ಆದ್ರೆ swapaksha ದವರಿಗೆ ಟಕ್ಕರ್ ನೀಡಬೇಕು ಅಂತ ರೆಬಲ್ಸ್ ಕೂಡ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ದಾರೆ. ಅವ್ರಿಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗಿ ರಮೇಶ್ ಜಾರಕಿಹೊಳಿ, ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಸೇರಿ ಹಲವರು ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ರಾಜ್ಯ bjp ಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಬಹುದಿನಗಳಿಂದ ಗೊತ್ತಾಗಿರುವಂತ ಸತ್ಯ. ಒಂದ್ ಕಡೆಯಲ್ಲಿ ವಿಜಯೇಂದ್ರ ಅಂಡ್ ಟೀಮ್ ಇದ್ರೆ ಇನ್ನೊಂದು ಕಡೆಯಲ್ಲಿ ಯತ್ನಾಳ್ ಅಂಡ್ ಟೀಮ್ ಇದೆ. ಅಸಮಾಧಾನಿತರು ಭಿನ್ನಮತಿಯರು ಒಂದ್ ಕಡೆಯಲ್ಲಾದ್ರೆ ಮತ್ತೊಂದು ಕಡೆಯಲ್ಲಿ ವಿಜಯೇಂದ್ರ, ಆರ್ ಅಶೋಕ್ ಅವರು ಸೇರಿದಂತೆ ಕೆಲವು ನಾಯಕರುಗಳಿದ್ದಾರೆ. ಆ ನಾಯಕರುಗಳಿಗೆ ಏನ್ ಮಾಡ್ತಾರೋ ಅದನ್ನ ಭಿನ್ನಮತಿಯರು ಒಪ್ಕೊಳ್ಳಲ್ಲ. ಭಿನ್ನಮತಿಯರು ಏನ್ ಮಾಡ್ತಾರೋ ಅದನ್ನ ಇನ್ನುಳಿದ ನಾಯಕರುಗಳು ಒಪ್ಕೊಳ್ಳಕ್ ರೆಡಿ ಇಲ್ಲ. ಆರ್ ಎಸ್ ಎಸ್ ನ ನಾಯಕರು ಕೂರ್ಸ್ ಬುದ್ಧಿ ಹೇಳಿದ್ರು ಕೇಳಲಿಲ್ಲ, ಹೈಕಮಾಂಡ್ ನಾಯಕರು ಬುದ್ಧಿ ಹೇಳಿದ್ರು ಕೇಳಲಿಲ್ಲ. ಇದೀಗ ಈ ಬೈ ಎಲೆಕ್ಷನ್ ನಲ್ಲಿ ಮೂರು ಕ್ಷೇತ್ರಗಳಲ್ಲಿ congess ಗೆದ್ದಿರೋದ್ರಿಂದ ವಿಜಯೇಂದ್ರ ಮೇಲೆ ಸಹಜವಾಗಿ ಹೈಕಮಾಂಡ್ಗೂ ಒಂದು ಬೇಸರ ಅನ್ನೋದಿರತ್ತೆ, ಗೆಲ್ಲಿಸ್ಲಿಲ್ಲ, ವರ್ಚಸ್ಸಿಲ್ವಾ ಅಂತ. ಇದರ ಜೊತೆಗೆ ಈ ವಕ್ಫ್ ವಿಚಾರ ಅನ್ನೋದು congess ನಾಯಕರಿಗೆ ಇರ್ಸು ಮುರ್ಸು ಆಗ್ಬೇಕು ಅಂತ, ಅದೊಂದು ಪ್ರಬಲವಾದ ಅಸ್ತ್ರ, ಅದನ್ನ ಯಾಕೆ ಬಿಡಬೇಕು ಅಂತ ಸಂಚಾರ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಪಟ್ಕೊಳ್ಬೇಕು, ಮೂಲೆ ಮೂಲೆಗೂ ಹೋಗಿ ಎಲ್ಲೆಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ವರದಿಯನ್ನ ಸಿದ್ಧಪಡಿಸಿ ಹೈಕಮಾಂಡ್ ನಾಯ ಹೈಕಮಾಂಡ್ ನಾಯಕರಿಗೆ ಕೊಟ್ಟು ನಾವು ರಾಜ್ಯದಲ್ಲಿ ಮಿಂಚಿನ ಸಂಚಾರ ಮಾಡ್ತಾ ಇದ್ದೀವಿ, ವಿಜಯೇಂದ್ರ ಅವರು ಇದನ್ನೆಲ್ಲ ಮಾಡ್ತಾ ಇಲ್ಲ ಅಂತ ತೋರಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ವಿಜಯೇಂದ್ರ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನಾವೇ ಎಲ್ಲವನ್ನು ಮಾಡಬೇಕು ಅಂತ ರೆಬಲ್ಸ್ ನಾಯಕರು ತಯಾರಿಯನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದರ ಜೊತೆಗೆ ಹೈಕಮಾಂಡ್ ನಾಯಕರಿಗೆ ಸಂದೇಶವನ್ನು ರವಾನೆ ಮಾಡಬೇಕು ಅನ್ನುವಂಥ ಪ್ಲಾನ್ನಲ್ಲಿ ಈಗಿದ್ದಾರೆ. ನೋಡಿ, ವಾಲ್ಮೀಕಿ ಮತ್ತು ಮೂಡ ಈ ವಿಚಾರದಲ್ಲೂ ಕೂಡ ಭಿನ್ನಮತಿಯರದೇ ಒಂದು ಟೀಮ್ ಆಗಿತ್ತು, ಇನ್ನುಳಿದ ರಾಜ್ಯ bjp ನಾಯಕರದ್ದೇ ಇನ್ನೊಂದು ಟೀಮ್ ಆಗಿತ್ತು. ಮೂಡ ಮತ್ತು ವಾಲ್ಮೀಕಿ ಹಗರಣದಲ್ಲೂ ಕೂಡ ರೆಬಲ್ಸ್ದೇ ಪ್ರತ್ಯೇಕವಾದಂಥ ಒಂದು ಹೋರಾಟ, ಪಾದಯಾತ್ರೆ ಈ ಥರದ ನಿರ್ಧರಿಸಿದ್ರು. ಇನ್ನೊಂದು ಕಡೆಯಲ್ಲಿ bjp ನಾಯಕರುಗಳೆಲ್ಲ ಓಡಾಡಿದ್ರು. ಇಲ್ಲಿ ಒಟ್ಟು ಕ್ರೆಡಿಟ್ಗೋಸ್ಕರ ನಾವೇ ಮಾಡಿದ್ದು, ನಮ್ಮಿಂದನೇ ಆಗಿದ್ದು, ನಾವೇ ಮಾಡ್ತಾ ಇರೋದು ಅನ್ನೋದನ್ನು ಹೇಳಬೇಕು ಅನ್ನೋದಕ್ಕೋಸ್ಕರ ಎರಡೂ ಬಣಗಳಲ್ಲಿ ಬಡಿದಾಟ ಶುರು ಆಗ್ಬಿಟ್ಟಿದೆ. ಇದು ಕಾಂಗ್ರೆಸ್ಸಿಗೆ ವರದಾನ ಆಗತ್ತೋ ಅಥವಾ ಶಾಪ ಆಗುತ್ತೋ ಅನ್ನೋದಕ್ಕಿಂತ ಹೆಚ್ಚಾಗಿ bjp ಗೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ತಾ ಇದೆ. ಒಂದೇ ಹೋರಾಟ, ಒಂದೇ ವಿಚಾರಕ್ಕೆ ಎರಡೆರಡು ಕಡೆಯವರು ಹೋರಾಟ ಮಾಡೋದು bjp ಯಲ್ಲಿ. ಅದನ್ನು ಹೊರತುಪಡಿಸಿ ಒಗ್ಗಟ್ಟಾಗಿ ನಾವೆಲ್ಲ ಒಂದೇ ಒಂದೇ ಅಸ್ತ್ರವನ್ನ ಪ್ರಬಲವಾಗಿ ಪ್ರಯೋಗಿಸ್ಬೇಕು, congess ನ ವಿರುದ್ಧ ಒಮ್ಮೆಲೆ ಎಲ್ಲರೂ ಮುಗಿಬೀಳಬೇಕು ಅನ್ನೋದನ್ನ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಇಲ್ಲಿ ವಿಜಯೇಂದ್ರ ಮುಂದಾಳತ್ವ ವಹಿಸ್ಕೊಂತಾರೆ, ವಿಜಯೇಂದ್ರನೇ ಎಲ್ಲವನ್ನು ಕ್ರೆಡಿಟ್ ಪಡ್ಕೊಳ್ತಾರೆ ಅನ್ನೋದು ಭಿನ್ನಮತೀಯರ ಸಮಸ್ಯೆ. ಅದಕ್ಕೆ bjp ನಾಯಕರು ಒಂದ್ಸತಿ ಪಾದಯಾತ್ರೆ ಅಂತ ಪ್ಲಾನ್ ಮಾಡಿದ್ರೆ ಅದಕ್ಕಿಂತ ಮುಂಚಿತವಾದಂಥ ಡೇಟಲ್ಲಿ ನಾವು ಹೋಗಬೇಕು ಅಂತ ರೆಬಲ್ಸ್ ನಾಯಕರು ಪ್ಲಾನ್ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಏನಾಗ್ತಿದೆ ಅಂತಂದ್ರೆ bjp ಎರಡು ಭಾಗ ಆಗ್ತಾ ಇದೆ. ಒಂದು ಪ್ರತಿಭಟನೆಗೆ ಎರಡೆರಡು ತಂಡದವರು ಎರಡೆರಡು ಬಾರಿ ಪ್ರತಿಭಟನೆ ಮಾಡ್ತಾ ಇರೋದು. ಇದು ನೋಡೋರಿಗೂ ಕೂಡ ನಗೆಪಾಟಲಿಗೀಡಾಗುವಂತೆ ಈ ನಾಯಕರನ್ನು ಮಾಡಿಬಿಟ್ಟಿದೆ. ಯಾಕೆ ಶಿಸ್ತಿನ ಪಕ್ಷ ಅಂತ ಕರೆಸ್ಕೊಳ್ತಿದ್ದಂಥ bjp ಯಲ್ಲಿ ಹಿಂಗಾಗ್ಬಿಡ್ತು ಅನ್ನೋದು ಪ್ರಶ್ನೆ ಆಗಿದೆ bjp ಯ ಕಾರ್ಯಕರ್ತರಿಗೆ. ಒಂದ್ ಕಡೆಯಲ್ಲಿ ಅವರು, ಒಂದ್ ಕಡೆಯಲ್ಲಿ ಇವರು, ನಾವೇ ಮೇಲೂ ನಮ್ಮದೇ ನಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಕರ್ತರು ಕೂಡ ಈಗ ತಬ್ಬಲಿಗಳಾಗೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, bjp ಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋ ತುಂಬಾ ದಿನಗಳಿಂದ ಗೊತ್ತಾಗಿದೆ. ಈಗ ಬೈ ಎಲೆಕ್ಷನ್ ಅಲ್ಲಿ ಯಾವುದೇ ಸೀಟ್ಗಳನ್ನ bjp ಗೆದ್ದಿಲ್ಲ. ಇದರ ನಡುವೆ ಕ್ರೆಡಿಟ್ ವಾರ್ ಬೇರೆ ಮೊದಲಿನಿಂದಲೂ ನಡೀತಾ ಇದೆ. ಒಂದು ವಿಜಯೇಂದ್ರ ಮೈಲೇಜ್ ತೆಗೆದುಕೊಳ್ತಾರೆ, ಅದನ್ನು ಬಿಡಬಾರ್ದು ಅಂತ ರೆಬಲ್ಸ್ ನಾಯಕರು ಮುಂದಾಗ್ತಾ ಇರೋದು. ಈಗ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೇ ತರ ಹೆಂಗ್ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಇದು bjp ಗೆ ಎಷ್ಟು ಹೊಡೆತ ಬೀಳುತ್ತೆ ಅಂತ.
ಮಿತಿ bjp ಯ ಭಿನ್ನರ ಬಣದಲ್ಲಿ ಈಗ ವಕ್ಫ್ ಆಸ್ತಿ ವಿವಾದದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ರೆಡಿಟ್ ವಾರ್ ಆರಂಭ ಆಗ್ತಾ ಇದೆ. ಭಿನ್ನರ ಬಳಗ ತಾನು ಈ ಮೊದಲೇ ಘೋಷಿಸಿದ ರೀತಿಯಲ್ಲಿ ನಾಳಿನಿಂದ ಒಂದು ತಿಂಗಳ ಕಾಲ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿ ಎಲ್ಲೆಲ್ಲಿ ಈ ಸಮಸ್ಯೆ ಬಿಗಡಾಯಿಸಿದೆಯೋ ಅಲ್ಲೆಲ್ಲ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ವರದಿಯನ್ನು ಸಿದ್ಧ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಆದ್ರೆ bjp ಯ ಮೂಲ ತಂಡ ಅಂದ್ರೆ ರಾಜ್ಯಾಧ್ಯಕ್ಷರನ್ನು ಒಳಗೊಂಡಂತೆ bjp ಯ ತಂಡ ಡಿಸೆಂಬರ್ ಮೊದಲ ವಾರದಲ್ಲಿ ಈ ಪ್ರವಾಸವನ್ನ ಮಾಡೋದಕ್ಕೆ ಯೋಚನೆಯನ್ನ ಮಾಡಿಕೊಂಡಿದೆ. ಎರಡೂ ಪಕ್ಷ ಪಕ್ಷದ ಎರಡೂ ಬಣಗಳು ಕೂಡ ಒಂದೇ ವಿಚಾರದ ಮೇಲೆ ಜನರ ಬಳಿಗೆ ತೆರಳಕ್ಕೆ ಹೊರಡ್ತಾ ಇರುವಂತದ್ದು ಪಕ್ಷದ ನೆಲೆಗಟ್ಟಿನಲ್ಲಿ ಸೂಕ್ತ ವಿಚಾರ ಆದ್ರೂ ಕೂಡ ಸಾರ್ವಜನಿಕ ವಲಯದಲ್ಲಿ ಹೊಸ ಚರ್ಚೆಯನ್ನು ಹುಟ್ಟಾಕಿದೆ. ನಿಜವಾದ bjp ಯ ಕಾಳಜಿ ಯಾರ ಪರ ಅನ್ನುವಂತ ಪ್ರಶ್ನೆ. ಒಂದು ಕಡೆ ಯತ್ನಾಳ್ ಅವರ ತಂಡ ತಾವು ವಿವಾದದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನಪರ ಕಾಳಜಿ ವಿಚಾರವನ್ನ ಮೊದಲು ಕೈಗೆತ್ತಿಕೊಂಡು ಅದಕ್ಕೆ ತಾರ್ಕಿಕ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಯೋಜನೆಯನ್ನು ರೂಪಿಸಿಕೊಂಡು ಹೋಗ್ತಾ ಇದ್ದೇವೆ. ಸೊ ಇದಕ್ಕೆ ಪಕ್ಷಭೇದ ಮರೆತು ಎಲ್ಲರೂ ಕೂಡ ಕೈ ಜೋಡಿಸಬಹುದು, ನಮ್ಮ ಪಕ್ಷದವರು ಬಂದ್ರೆ ಅಭ್ಯಂತರ ಇಲ್ಲ ಅನ್ನುವಂತ ಮಾತನ್ನ ಹೇಳ್ಕೊಂಡಿದ್ರು. ಅಂದ್ರೆ ನೇರವಾಗಿ ಇಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಕೆಲಸದ ವೈಖರಿಯ ಬಗ್ಗೆ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿ ಈ ಮಾತನ್ನ ಹೇಳಿದ್ರು. ಯಾವಾಗ್ಲೂ ಕೂಡ ವಿಚಾರಾಧಾರಿತವಾಗಿ ಹೋರಾಟಗಳು ಬರುವಂತ ಸಂದರ್ಭದಲ್ಲಿ ಅದನ್ನ ತಕ್ಷಣದಲ್ಲಿ ಗುರುತಿಸಿ ಜನಸ್ಪಂದನೆಯನ್ನ ಮಾಡುವುದು ನಾಯಕರಾದಂತವರ ಜವಾಬ್ದಾರಿ. ಅದನ್ನ ಮಾಡುವುದನ್ನ ಬಿಟ್ಟು ಕಾಲಹರಣ ಮಾಡಿಕೊಂಡು ಅವರು ಇರ್ತಾರೆ. ಸಕಾಲಕ್ಕೆ ರಿಯಾಕ್ಟ್ ಮಾಡುವುದರ ಬದಲು ನಿಧಾನವಾಗಿ ಲಾಭ ನಷ್ಟಗಳನ್ನ ನೋಡಿ ಕ್ರೆಡಿಟ್ಗೋಸ್ಕರ ಅವರು ತಮ್ಮ ಕೆಲಸವನ್ನ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಈ ನಾಯಕತ್ವವನ್ನು ತೆಗೆದುಕೊಂಡು ಹೋರಾಟವನ್ನ ಮುನ್ನಡೆಸ್ತೇವೆ ಅನ್ನುವಂತ ಮಾತನ್ನ ಅವರು ಹೇಳ್ಕೊಂಡಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳಾದ್ರೂ ಕೂಡ ಇನ್ನೊಂದು ವಿಚಾರ ಗಮನಿಸಬೇಕಾಗಿರುವುದು, ಪಕ್ಷ ಶಿಸ್ತಿನ ಪಕ್ಷ ಅಂತ ಕರೆಸಿಕೊಳ್ಳುವಂತಹ bjp ಯಲ್ಲಿ ವರಿಷ್ಠ ನಾಯಕರು ಯಾರು ಕೂಡ ಈ ವಿಚಾರದ ಬಗ್ಗೆ ಗಮನವನ್ನು ಹರಿಸ್ತಲೇ ಇಲ್ಲ. ಕೇಂದ್ರ ಸಚಿವರುಗಳು ಭಿನ್ನರ ಬಣದಲ್ಲಿನ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಿದ್ದಾರೆ. ಮತ್ತೊಂದು ಕಡೆ ಅದೇ ಸಚಿವರು ರಾಜ್ಯ bjp ಅಧಿಕೃತವಾಗಿ ಪ್ರಕಟವಾಗಿರುವ ಪ್ರವಾಸ ಪಟ್ಟಿಯಲ್ಲೂ ಕೂಡ ಪ್ರವಾಸಕ್ಕೆ ಹೋಗ್ತಿದ್ದಾರೆ. ಸೊ ಇಲ್ಲಿ ವೈಯಕ್ತಿಕ ವ್ಯಕ್ತಿಗತ ಹೋರಾಟ ಪ್ರಮುಖವಾಗುತ್ತೋ ಅಥವಾ ಪಕ್ಷಾಧಾರಿತ ಹೋರಾಟ ಪ್ರಮುಖ ಆಗುತ್ತೋ ಅನ್ನುವಂಥ ಪ್ರಶ್ನೆ ಹುಟ್ಟಾಗ್ತಾ ಇದೆ. ಸೊ ಇಲ್ಲಿ ಯಾರು ಯಾರ ಪರ ಅಥವಾ ಯಾರು ಯಾರಿಗೋಸ್ಕರ ಕೆಲಸ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರವನ್ನು ಕೂಡ ಕೇಳುವಂತೆ ಮಾಡ್ಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಈಗ ನಾಳಿನಿಂದ bjp ಅಧಿಕೃತ ಪ್ರವಾಸ ಪಟ್ಟಿಯ ವಿರುದ್ಧವಾಗಿ ಭಿನ್ನರ ಬಣ ಪ್ರವಾಸ ಹೊರಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಹದಿನಾಲ್ಕು ಜನ ನಾಯಕರುಗಳ ಜೊತೆಗೆ ಇನ್ನಷ್ಟು ಮಂದಿ ಕೂಡ ಸೇರ್ಕೊಳ್ಳುವಂತ ನಿರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಈ ಕ್ರೆಡಿಟ್ ವಾರ್ನ ವಿಚಾರದಲ್ಲಿ ನಿಜ ಸಮಸ್ಯೆಯನ್ನ ಇವರು ಬಗೆಹರಿಸ್ತಾರೋ ಅಥವಾ ಕೇವಲ ಪ್ರಚಾರಕ್ಕೋಸ್ಕರ ಈ ಪ್ರಯತ್ನವನ್ನ ಮಾಡ್ತಾರೋ ಅನ್ನೋದನ್ನ ಕೂಡ ನೋಡ್ಬೇಕಾಗುತ್ತೆ. ರಾಜ್ಯ bjp ಪ್ರವಾಸದ ಮೊದಲೇ ಇವರು ವರದಿಯನ್ನ ಹೈಕಮಾಂಡ್ ನಾಯಕರಿಗೆ ತಲುಪಿಸ್ತಾರೋ, ಅಲ್ಲಿ ಹೈಕಮಾಂಡ್ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಯಾವ ನಿರ್ಧಾರವನ್ನು ತೆಗೆದುಕೊಳ್ತದೋ ಅನ್ನೋದನ್ನ ಕಾದು ನೋಡ್ಬೇಕು. ಒಟ್ಟಾರೆ ಯತ್ನಾಳ್ ಅವರು ಸಮಬಲದ ಹೋರಾಟವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ರಾಜ್ಯಾಧ್ಯಕ್ಷರ ನಾಯಕತ್ವದ ವಿರುದ್ಧವೂ ಕೂಡ ಅಪಸ್ವರ ಎತ್ತಿದವರನ್ನು ತಮ್ಮ ಜೊತೆ ಕರೆದುಕೊಂಡು ಬದಲಾವಣೆಯ ಹೋರಾಟಕ್ಕೋಸ್ಕರ ಅಣಿಯಾಗ್ತಿದ್ದಾರೆ. ಈ ಹೋರಾಟ ಎಷ್ಟರ ಮಟ್ಟಿಗೆ ಸಫಲವಾಗುತ್ತೆ ಅಥವಾ ಫಲ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ನೀತಿ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.